ಭಿಕ್ಷೆ ಬೇಡೋರಾದ್ರೂ ತುಂಬಾ ನೆಮ್ಮದಿಯಾಗಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಭಿಕ್ಷೆ ಬೇಡೋರ್ಗು ಇಷ್ಟೊಂದು ಕಷ್ಟ ಇದೆ, ಭಿಕ್ಷೆ ಬೇಡೋದು ಇಷ್ಟು ಕಷ್ಟ ಇದೆ ಅನ್ನೋದು ನನಗೆ ಇವತ್ತು ಗೊತ್ತಾಗ್ತಾ ಇದೆ. ಇದೇ ಆಶ್ರಮದಲ್ಲಿ ಒಂದು ವರ್ಷ ಜೀವನವನ್ನ ಮಾಡ್ತಾರೆ. ಒಂದು ವರ್ಷ ಜೀವನವನ್ನ ಮಾಡಿ ಜೊತೆಗೆ ನಾನು ಹೊರಗಡೆ ಜೀವನವನ್ನ ಕಟ್ಕೋತೀನಿ, ನಾನು ಆರಾಮಾಗಿರ್ತೀನಿ ಹೊರಗಡೆ ಅಂತ ಹೇಳಿ ಹೋದವರು ಚಿಕ್ಕ ವಯಸ್ಸಲ್ಲಿ, ಅಂದ್ರೆ ಇಪ್ಪತ್ತು ಮೂವತ್ತು ವರ್ಷದ ವಯಸ್ಸಿನವರು ಈ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು. ತುಂಬಾ ಕಷ್ಟ ಆಗ್ತಾ ಇದೆ ಇದನ್ನ ನೋಡೋದಕ್ಕೆ ನಮ್ಗೆ. ಏನಾಗಿದೆ ಕಾಲು?
ಸರ್, ಸೆಂಟ್ರಿಂಗ್ ಬರ್ತೀವಿ ಸರ್.
ಸೆಂಟ್ರಿಂಗ್ ಹೊಡೆದು. ಏನ್ ಅಭ್ಯಾಸಗಳು ತಮ್ಗೆ?
ಏನಿಲ್ಲ ಸರ್, ಎಣ್ಣೆ ಹೊಡೆಯಿಂದ ಹಿಂಗಾಗಿದೆ ಸರ್.
ತಂದೆ ತಾಯಿಗೆ ಯಾವತ್ತಾದ್ರೂ ಊಟ ಹಾಕಿದೀರಾ ದುಡ್ದಿ ದುಡ್ಡಲ್ಲಿ?
ತಂದೆ ತಾಯಿನೇ ಇಲ್ಲ ಸರ್, ಏನು ಮಾಡಿ.
ತಂದೆ ತಾಯಿ ಇಲ್ಲದೆ ಭೂಮಿಗೆ ಹಂಗೆ ಉದುರ್ಬಿಟ್ರಾ?
ಆಗ ಮಗಳ ಮನೆಗೆ ಹೋದೆ.
ಹಾ
ಮಗ ಆಮೇಲೆ ಶ್ರಾದ್ದ ಗಿದ್ದ ಎಲ್ಲ ಮುಗಿಸಿ ಆದ್ಮೇಲೆ ಮಗಳು ನಮ್ಮ ಮನೇಲಿ ಇರೋದು ಬೇಡ ಅಂತ ಅಂತ ಮಗಳ ಅಂದ್ಲು.
ಹಾ ಅಯ್ಯಯ್ಯೋ.
ನಿಮ್ಮ ಅಮ್ಮನ ನೋಡ್ಕೊಳ್ಳೋದೆ ಕಷ್ಟ, ನಾನು ನಿನ್ನೆಲ್ಲಿ ನೋಡ್ಕೊಳ್ಳೋಣ ಅಂತ ಅಂದರು.
ಹಾ
ಅಮ್ಮ ಅಂದರೆ ಮನೆ ವರ್ಕ್ ಮಾಡ್ತಾಳೆ, ನಾನೇನು ಮಾಡಲ್ವಲ್ಲ, ಅದಕ್ಕೆ ವೇಸ್ಟ್ ಬಾಡಿ ಅಂತ ಅಂದ್ಬಿಟ್ಟು ಹೋಗು ಅಂದರು.
ಹಾ
ಒಂದು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಸ್ ಚಾರ್ಜ್ ಕೊಟ್ಟು ಹೋಗ್ಬಿಟ್ಟು ಬಾರಪ್ಪ, ಸೌಖ್ಯವಾಗಿರು, ಮಗಳ ಮನೇಲಿ ಚೆನ್ನಾಗಿರು ಅಂತ ಮಂಜುಳಮ್ಮ ಮತ್ತೆ ಯೋಗೇಶ್ರವರು ಇಬ್ರು ಅರಿಸಿ ಕಳಿಸಿದ್ರು ಇಲ್ಲಿಂದ. ಮುಂದೆ ಹಿಂಗಾಗುತ್ತೆ ಅಂತ ನಮಗೆ ಗೊತ್ತಿರ್ತದ? ನಾಳೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಗೊತ್ತಿದ್ರೆ ಗಾಡಿನೇ ಓಡಿಸ್ತಿರ್ಲಿಲ್ಲ. ಹಿಂಗೆ ಜೀವನ. ಕುಡಿಯೋದು ಬಿಟ್ರೆ, ಎಣ್ಣೆ ಬಿಟ್ರೆ, ಬೀಡಿ ಬಿಟ್ರೆ ನಾನು ನೋಡ್ಕೊತೀನಿ, ಚೆನ್ನಾಗಿ ನೋಡ್ಕೊತೀನಿ ಅಂತಿದ್ರು. ಇಲ್ಲೆಲ್ಲ ಬಿಟ್ಟು ಒಂದ್ ವರ್ಷ ಇದ್ದು ಹೋಗಿದ್ರು. ಆಗ ಅಂಥದ್ರಲ್ಲೂ ಬೇಡ ಅಂದಾಗ ನಾನು ಇನ್ನೇನ್ ಮಾಡೋಕ್ಕಾಗತ್ತೆ? ಇದು ವಿಧಿಯಾಟ ತಾನೇ, ಇದು ಬ್ರಹ್ಮಲಿಖಿತ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ನೇಪಾಳ, ವಾರಣಾಸಿ, ಕಾಶಿ, ಈ ಗೋಕರ್ಣ ಎಲ್ಲ ಸುತ್ತಿದ್ದೀನಿ. ಇಂಥ ಜಾಗ ಸುತ್ತಿಲ್ಲ ಅಂತ ಅಲ್ಲ, ಬೀರೇಂದ್ರ ಸಾಯೋದಕ್ಕೆ ಮುಂಚೆ ನೇಪಾಳಕ್ಕೂ ಹೋಗಿ ಬಂದಿದ್ದೀನಿ. ಆದ್ರೆ ಇಂಥ ವ್ಯಕ್ತಿ ಎಲ್ಲೂ ನೋಡಿಲ್ಲ, ಇಂಥ ವ್ಯಕ್ತಿ ಸಿಗೋದೂ ಇಲ್ಲ. ಅಪರೂಪವಾದ ವ್ಯಕ್ತಿ, ಅಪರೂಪದ ರತ್ನ ಅಂತ ನಾನು ಹೇಳಬಲ್ಲೆ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗ್ಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಈ ಪ್ರಪಂಚದಲ್ಲಿ ಭಿಕ್ಷೆ ಬೇಡೋರಾದ್ರೂ ತುಂಬಾ ನೆಮ್ಮದಿಯಾಗಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಭಿಕ್ಷೆ ಬೇಡೋರ್ಗು ಇಷ್ಟೊಂದು ಕಷ್ಟ ಇದೆ, ಭಿಕ್ಷೆ ಬೇಡೋದು ಇಷ್ಟು ಕಷ್ಟ ಇದೆ ಅನ್ನೋದು ನನಗೆ ಇವತ್ತು ಗೊತ್ತಾಗ್ತಾ ಇದೆ. ಸೊ ಯಾಕೆ ಅಂತ ಹೇಳಿದ್ರೆ, ಇವರಿಗೆ ಕೇವಲ ಮೂವತ್ತು ವರ್ಷ, ಬಟ್ ಕಳ್ಕೊಂಡಿದ್ದು ಜೀವನ, ಸೊ ಕಲ್ತಿದ್ದು ಕುಡ್ತಾ. ಸೊ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನೋಡ್ಬೇಕಾಗತ್ತೆ, ಪ್ರತಿಯೊಬ್ಬರಿಗೂ ಪ್ರತಿ ಸಾತಿ ವಿಡಿಯೋ ಮಾಡಿದಾಗ್ಲೂ ನಾನೊಂದು ವಿಚಾರಗಳನ್ನ ತಿಳಿಸ್ತಾ ಇರ್ತೀನಿ. ಒಂದೇ ಒಂದು ವಿಚಾರ ಏನ್ ಹೇಳ್ಬೇಕು ಅಂದ್ರೆ, ಇದೇ ಆಶ್ರಮದಲ್ಲಿ ಒಂದು ವರ್ಷ ಜೀವನವನ್ನ ಮಾಡ್ತಾರೆ. ಒಂದು ವರ್ಷ ಜೀವನವನ್ನ ಮಾಡಿ ಜೊತೆಗೆ ನಾನು ಹೊರಗಡೆ ಜೀವನವನ್ನ ಕಟ್ಕೋತೀನಿ, ನಾನು ಆರಾಮಾಗಿರ್ತೀನಿ ಹೊರಗಡೆ ಅಂತ ಹೇಳಿ ಹೋದವರು ಮತ್ತೆ ಪ್ರತ್ಯಕ್ಷ ಆಗಿದ್ದಾರೆ. ಅದು ಯಾಕೆ ಏನು ಅಂತ ನನಗೂ ಕೂಡ ಗೊತ್ತಿಲ್ಲ. ಬನ್ನಿ, ಅವ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಜೊತೆಗೆ ಪ್ರತಿಯೊಬ್ಬ ಯುವಕರು ಮತ್ತೆ ಯುವತಿಯರು ಪ್ರತಿಯೊಬ್ಬರು ನೋಡ್ಲೇಬೇಕಾದಂತ ವಿಡಿಯೋ. ನಿಮ್ಮ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ಇಪ್ಪತ್ತು ಮೂವತ್ತು ವರ್ಷದ ವಯಸ್ಸಿನವರು ಈ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ನೋಡಬೇಕು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಂದು ವಿಡಿಯೋ ಮಾಡಿದಾಗಲೂ ಸಾಕಷ್ಟು ವಿಚಾರಗಳನ್ನ ತಿಳಿಸ್ತಾ ಇರ್ತೀನಿ. ನಿಮ್ಮ ಒಂದು ಆ, ದುರ್ಚಟಗಳಿಂದ ನಿಮ್ಮ ಜೀವನ ಹೇಗೆಲ್ಲ ಹಾಳಾಗುತ್ತೆ ಅಂತ ಇದು ಒಂದು ಕಣ್ಣೀರು ತರುವಂತ ಅದೇ ತರದ ಒಂದು ಕತೆ. ಸೊ ದಯವಿಟ್ಟು ಬನ್ನಿ ಪ್ರತಿಯೊಬ್ಬರು ಕೂಡ. ನಾನು ನಿಮ್ಗೆ ತೋರಿಸೋದಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಇದು ಬಹಳ ಬೇಜಾರಾಗುತ್ತೆ, ನೋವಾಗುತ್ತೆ. ವಿಶೇಷವಾಗಿ ಇನ್ನೊಂದೇನಪ್ಪಾ ಅಂದ್ರೆ, ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಆ ಕಡೆ ಕೇವಲ ಮೂವತ್ತು ವರ್ಷದ ವಯಸ್ಸಿನ ಯುವಕ, ಈ ಕಡೆ ಒಬ್ರು ಅರವತ್ತೈದರಿಂದ ಎಪ್ಪತ್ತು ವರ್ಷ ಆಗಿರ್ತಕ್ಕಂಥ ಅರೆಯದ ಹುಡುಗ, ಇನ್ನು ಅರೆಯದ ಹುಡುಗ ಇವರು. ಸೊ ಇವ್ರನ್ನ ನೋಡ್ತಾ ಇದ್ದೀರಾ ಅನ್ಸುತ್ತೆ. ಇವರು ಮುಖ್ಯವಾಗಿ ಇವರು ನೋಡಿ ಯಾವ ಒಂದು ಪರಿಸ್ಥಿತಿಲಿ ಇದಾರೆ ಅಂದ್ರೆ ಆ, ತುಂಬಾ ಕಷ್ಟ ಆಗ್ತಾ ಇದೆ ಇದನ್ನ ನೋಡೋದಕ್ ನಮ್ಗೆ. ಕೂತ್ಕೊಳ್ಳಿ, ಅಲ್ಲೇ ಸೆಂಟ್ರಲ್ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಕೂತ್ಕೊಳ್ಳಿ. ಎಲ್ಲಿದ್ರಿ ಅಣ್ಣ ನೀವು?
ಇದರಲ್ಲಿ ರಾಜ್ಕುಮಾರ್ ಸಮಾಜ.
ರಾಜ್ಕುಮಾರ್ ಸಮಾಧಿ.
ಹ್ಞೂ ಸರ್.
ಎಷ್ಟು ವಯಸ್ಸು ನಿಮ್ಗೆ?
ಸರ್ ಮೂವತ್ತು ವರ್ಷ ಸರ್.
ಮೂವತ್ತು ವರ್ಷ.
ಹ್ಞೂ ಸರ್.
ಏನಾಗಿದೆ ಕಾಲು?
ಸರ್ ಸೆಂಟ್ರಿಂಗ್ ಬರ್ತೀವಿ ಸರ್.
ಸೆಂಟ್ರಿಂಗ್ ಹೊಡೆದು. ಏನ್ ಅಭ್ಯಾಸಗಳು ತಮ್ಗೆ?
ಏನಿಲ್ಲ ಸರ್, ಎಣ್ಣೆ ಹೊಡೆಯಿಂದ ಹಿಂಗಾಗಿದೆ ಸರ್.
ಕುಡಿಯೋದ್ರಿಂದ ಹಿಂಗಾಗಿದೆ.
ಹ್ಞೂ ಇಲ್ಲ ಸರ್, ಎಣ್ಣೆ ಹೊಡೆಯೋದ್ರಿಂದ ಹಿಂಗಾಗಿದೆ ಸರ್.
ಜೋರಾಗಿ ಹೇಳಿ ಇನ್ನೊಂದ್ಸತಿ. ಎಣ್ಣೆ ಹೊಡೆಯೋದ್ರಿಂದ ಹಿಂಗಾಗಿದೆ.
ಹ್ಞೂ ಸರ್.
ಏನಾಗಿದೆ ಕಾಲ್ಗೆ?
ಸರ್ ಫುಲ್ಲು ಡ್ಯಾಮೇಜ್ ಆಗಿದೆ ಸರ್ ಇದು.
ಹೌದಾ? ನೋವಾಗಲ್ವಾ?
ನೋವು ಸರ್, ಫುಲ್ ನೋವು ಸರ್.
ನೋವಾಗ್ತಾ ಇದೆ.
ಹ್ಞೂ ನೋವು ಸರ್,
ಎಷ್ಟು ನೋವಾಗತ್ತೆ?
ತುಂಬ ನೋವಾಗುತ್ತೆ.
ತುಂಬಾ ನೋವಾಗತ್ತೆ. ತಂದೆ ತಾಯಿಗೆ ಯಾವತ್ತಾದ್ರೂ ಊಟ ಹಾಕಿದೀರಾ ದುಡ್ದಿ ದುಡ್ಡಲ್ಲಿ?
ತಂದೆ ತಾಯಿನೇ ಇಲ್ಲ ಸರ್, ಏನು ಮಾಡಿ
ತಂದೆ ತಾಯಿ ಇಲ್ಲದೆ ಭೂಮಿಗೆ ಹಂಗೆ ಹೋದ್ರು ಬಿಟ್ರಾ?
ಇದ್ರು ಹೋದ್ರಲ್ಲ ಅದೇ ಮೇಲೆ ಆಲೆ ಹತ್ತು ವರ್ಷ ಆದ ಸರ್ ನಮ್ಮ ಅಪ್ಪ ನಮ್ಮ ಮದುವೆ ಆಗಿಲ್ಲ ಸರ್.
ಎಲ್ಲಿಗೋದ್ರು? ಹೌದಾ? ಯಾವಾಗ? ಹೌದಾ? ಹೆಂಡತಿ ಮಕ್ಳು, ಅಣ್ಣ ತಮ್ಮ?
ಅಣ್ಣ ತಮ್ಮ ಯಾರು ಇಲ್ಲ ಸರ್.
ಸುಳ್ಳು ಹೇಳ್ಬಾರ್ದು.
ಇಲ್ಲ ಸರ್, ಯಾರು ಇಲ್ಲ ಸರ್.
ಮತ್ತೆ ಎಲ್ಲಾರ ಕೆಲಸ ಮಾಡ್ಕೊಂಡು ಜೀವನ ಮಾಡ್ಬೋದಲ್ಲ?
ಆಗಲ್ಲ ಸರ್, ಕಾಲಾಗಲ್ಲ ಸರ್.
ಕಾಲಾಗಲ್ಲ ಅಂದ್ರೆ ಕುಡ್ದು ಕುಡ್ದು ಬೀದ್ ಬೀದಿಲ್ ಮನಿ ಕಂಡ್ರೆ ಯಾರ್ ಕೆಲ್ಸ ಕೊಡ್ತಾರೆ? ಕಾಲ ಹೆಂಗ್ ವಾಸಿ ಆಗತ್ತೆ ಯಜಮಾನ್ರೆ?
ಅದಕ್ಕೆ ಸರ್ ವಾಸ ಇಲ್ಲ ಸರ್ ಅಂತ ಬಂದಿದ್ದೀವಿ ಸರ್. ಅಲ್ಲಿ ಒಂದು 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 ಹತ್ತು ತಿಂಗಳು ಹತ್ತು ತಿಂಗಳಿದ್ರೆ ಏನೋ ನಿಮ್ಮಂಥರ ಆಶ್ರಯ ಐತಲ್ಲ,
ಹಾ ಹಾ ಹತ್ತು ತಿಂಗ್ಳಿದ್ ವಾಸಿ ಮಾಡ್ಕೊಂಡು ಏನ್ ಮಾಡ್ತೀರಿ?
ಏನೋ ಕೆಲಸ ಮಾಡ್ಕೊಂಡು ಜೀವನ ಮಾಡೋದು,
ಹಾ ಹಾ ಕೆಲಸ ಮಾಡ್ಕೊಂಡು ಏನ್ ಜೀವನ ಮಾಡ್ತೀರಿ?
ಏನೋ ಮಾಡೋಣ ಜೀವನ ಏನೇ ಮಾಡೋಕ್ಕಾಗುತ್ತೆ,
ಮತ್ ವಾಸಿ ಆಗಂಗಿದ್ರೆ ಅಲ್ಲೇ ಮಾಡ್ಕೋಬೇಕಲ್ಲ, ಆಶ್ರಮಕ್ಕೆ ಯಾಕೆ ಸೇರ್ಕೊತಾ ಇದ್ದೀರಾ?
ಏನು ಮಾಡೋಣ ಸರ್, ಆಗಲ್ಲ ಸರ್. ಯಾರಿಲ್ಲ ಸರ್, ಯಾರು ಇಲ್ವಲ್ಲ, ಯಾರು ನೋಡ್ಕೊಂಬರಿಲ್ವಲ್ಲ.
ಹಾ ಮತ್ ಮತ್ ಹೊರಗಡೆಗೆ ಯಾಕೆ ಹೋಗ್ಬೇಕು?
ಹಾಂ, ಹೊರಗಡೆ ಎಲ್ಲಿ ಹೋಗಲ್ಲ ಸರ್.
ಹೊರಗಡೆಗೆ ಯಾಕೆ ಹೋಗ್ಬೇಕು ಮತ್ತೆ? ಹಾ ಮತ್ತೆ ಕುಡಿಬೇಕಾ?
ಇಲ್ಲ ಸರ್, ಹೋಗಲ್ಲ ಸರ್.
ಹಾ
ಇಲ್ಲ ಹೋಗಲ್ಲ ಸರ್.
ಊಟ ತಿಂಡಿಗೆಲ್ಲ ಭಿಕ್ಷೆ ಬಿಡ್ತಿದ್ರಂತೆ,
ಹ್ಞೂ ಸರ್.
ಯಾಕೆ? ನಿಮ್ಮನ್ನ ನೋಡಿದ್ರೆ ಯಾರು ಭಿಕ್ಷೆ ಕೊಡ್ತಾರಣ್ಣ?
ಯಾರು ಕೊಡಲ್ಲ ಸರ್.
ಏನಂತಾರೆ?
ಏ ಹೋಗಲೇ ಅಂತ ದುಡ್ಕೋ ಎಲ್ಲ ಕೆಲಸ ಮಾಡ್ಕೊ ಹೋಗೋ.
ಹಾ ಖಾಲಿ ಏನಾಗಿದೆ? ಕಂಪ್ಲೀಟ್ ಆಗಿ ಊದೋಗಿದೆ.
ಹ್ಞೂ ಸರ್.
ಆ ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಇವ್ರು ಬಂದ್ಬಿಟ್ಟು ನಮ್ಮ ರಾಜ್ಕುಮಾರ್ ಸಮಾಧಿ ಅವರ ಸಮಾಧಿ ಹತ್ರ, ಅಂದ್ರೆ ನಮ್ಮ ರಾಜ್ಕುಮಾರ್ ಸರ್ ಅವರ ಸಮಾಧಿ ಹತ್ರ ಭಿಕ್ಷಾಟನೆಯನ್ನ ನಡೆಸ್ತಾ ಇರ್ತಾರೆ. ಸೊ ಮುಖ್ಯವಾಗಿ ಅಣ್ಣವ್ರ ಬಗ್ಗೆ, ತ್ಯಾಗರಾಜ್ ಅಂತ ಇವ್ರ ಹೆಸರು. ಆ ಈ ತ್ಯಾಗರಾಜ್ ಅವ್ರ ಬಗ್ಗೆ ಒಂದ್ ಎರಡು ಮಾತಲ್ಲಿ ಹೇಳ್ಬೇಕು ಅಂದ್ರೆ ನಿಜವಾಗ್ಲೂ ಬಹಳ ಆ, ಬೇಜಾರಾಗುತ್ತೆ, ಖುಷಿನೂ ಆಗುತ್ತೆ. ಯಾಕಂದ್ರೆ ಇದೇ ಜನಸ್ನೇಹಿ ಆಶ್ರಮದಲ್ಲಿ ಬರೋಬ್ಬರಿ ಒಂದು ವರ್ಷಕ್ಕಿಂತ ಜಾಸ್ತಿ ದಿನಗಳು ಇರ್ತಾರೆ. ಇಲ್ಲಿ ಒಂದು ವರ್ಷ ಆದ ನಂತರ ಇಲ್ಲ ನಾನು ಊರಿಗೆ ಹೋಗ್ತೀನಿ, ನಾನು ಮಗಳ ಮನೇಲಿ ಇರ್ತೀನಿ, ಅಲ್ಲಿರ್ತೀನಿ, ಇಲ್ಲಿರ್ತೀನಿ, ನಂಗೆ ಅವರಿದ್ದಾರೆ ಇವರಿದ್ದಾರೆ ಅಂತ ಹೇಳ್ತಾರೆ. ಕೊನೆಗೆ ಅವ್ರು ಹೋಗೋದು ರಾಜ್ಕುಮಾರ್ ಸಮಾಧಿ ಹತ್ರ, ಅಲ್ಲಿ ಇಲ್ಲಿ ಮಲ್ಕೊಳ್ಳೋದು, ಕಷ್ಟಪಡೋದು ಮಾಡ್ತಿರ್ತಾರೆ. ಬಟ್ ಇಲ್ಲಿಂದ ಓದು ಹೋಗಿ ಅಲ್ಲೇ ಹೆಚ್ಚು ಕಮ್ಮಿ ಎಷ್ಟು ತಿಂಗಳಾಯ್ತಣ್ಣ?
ನಾಲ್ಕು ತಿಂಗಳಾಯ್ತು.
ಎಷ್ಟು ವರ್ಷಗಳು ಇದ್ರಿ ಇಲ್ಲಿ?
ಒಂದು ವರ್ಷ ಇದ್ದೆ ನಾನು.
ಒಂದು ವರ್ಷ ಇದ್ರಾ?
ಹೌದೌದು.
ಒಂದು ವರ್ಷ ಇದ್ಮೇಲೆ ಯಾಕೆ ನಿಮ್ಗೆ ಹೋಗ್ಬೇಕು ಅನ್ನಿಸ್ತು?
ಏ ನಮ್ಮ ಮಗಳದು ಇದು ಶ್ರಾದ್ದ ಇತ್ತು, ಹೋಗ್ಬೇಕು ಅಂತ ಹೋದೆ.
ಹಾ
ಆಗ ಮಗಳ ಮನೆಗೆ ಹೋದೆ.
ಹಾ
ಮಗ ಆಮೇಲೆ ಶ್ರಾದ್ದ ಗಿದ್ದ ಎಲ್ಲ ಮುಗಿಸಿ ಆದ್ಮೇಲೆ ಮಗಳು ನಮ್ಮ ಮನೇಲಿ ಇರೋದು ಬೇಡ ಅಂತ ಅಂತ ಮಗಳಂದ್ಲು.
ಹಾ ಅಯ್ಯಯ್ಯೋ. ಹಾ
ಆವಾಗ ನಾನು ವಿಧಿ ಇಲ್ಲ, ತಂಗಿ ಮನೆಗೆ ಹೋದೆ.
ಹಾ
ತಂಗಿ ಕೆಂಪೇಗೌಡ ಹಾಸ್ಪಿಟಲ್ ಕೆಲಸದಲ್ಲಿ ಇರುವಂಥ ವ್ಯಕ್ತಿ, ಅವಳ ಮನೇಲಿ ಇರೋ ಇರ್ತೀನಿ ಅಂತ ನಾನು ಹೇಳೋಕ್ಕೆ ಮನಸ್ಸು ಬರಲಿಲ್ಲ.
ಹಾ ಹಾ ಹಾ
ಸ್ವಾಭಿಮಾನ ನನಗೂ ಧಕ್ಕೆ ಇರ್ತದಲ್ಲ, ಆದ್ರಿಂದ ನಾನು ಅಲ್ಲಿ ಇರ್ತೀನಿ ಅನ್ಲಿಲ್ಲ.
ಹಾ
ಯಾವಾಗ ತಿರ್ಗಾ ಮತ್ತೆ ಆಶ್ರಮಕ್ಕೆ ಹೋಗು ಅಂತ ಅವರೇ ಹಂಗೆ ಅಂದರು.
ಹಾ
ನಿಮ್ಮ ಅಮ್ಮನ ನೋಡ್ಕೊಳ್ಳೋದೆ ಕಷ್ಟ, ನಾನು ನಿನ್ನೆಲ್ಲಿ ನೋಡ್ಕೊಳ್ಳೋಣ ಅಂತ ಅಂದರು.
ಹಾ
ಅಮ್ಮ ಅಂದರೆ ಮನೆ ವರ್ಕ್ ಮಾಡ್ತಾಳೆ, ನಾನೇನು ಮಾಡಲ್ವಲ್ಲ, ಅದಕ್ಕೆ ವೇಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ಹೋಗು ಅಂದರು.
ಹಾ ಹಾ
ತಿರ್ಗಾ ಮತ್ತೆ ಯಥಾಸ್ಥಿತಿ ಜೀವನ ಹಿಂಗೆ. ಆಮೇಲೆ ಅಲ್ಲಿ ಹೋಗಿ ಭಿಕ್ಷೆ ಬೇಡ್ತಾ ಇದ್ರೆ ಹೆಂಗಂತಾರೆ ಗೊತ್ತಾ ಜನ, ಫೋನ್ ಪೇ ಅಂತಾರೆ, ಒಂದು ರೂಪಾಯಿ ಚಿಲ್ಲರೆ ಇಲ್ಲ ಅಂತಾರೆ, ಐನೂರು ರೂಪಾಯಿ ನೋಟು ಅಂತಾರೆ, ಊಟಕ್ಕೂ ಕಾಸಿರಲ್ಲ.
ಹ್ಮ್ ಹ್ಮ್
ಪರಿಸ್ಥಿತಿ ಎಷ್ಟೊಂದು ವಿಚಿತ್ರವಾಗಿದೆ ಅಂದರೆ ಘೋರ, ಅಘೋರ, ಅಮೋಘ, ಅದ್ಭುತ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಹಾ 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 ನಾನು ಒಂದು ಮಾತು ಹೇಳ್ತೀನಿ ಅಣ್ಣ, ನೀವು ಒಂದು ವರ್ಷ ನಮ್ಮ ಆಶ್ರಮದಲ್ಲಿ ಆಶ್ರಯ ಪಡೆದಿದ್ರಿ.
ಹೇಳಿ. ಹೌದೌದು
ಆಮೇಲೆ ನೀವು ಹೋಗ್ತೀನಿ ಅಂದಾಗ ನಾನು ಹೇಳಿದೆ ಯಾರು ನೋಡ್ಕೊಳ್ಳಲ್ಲ ಅಂತೀರಾ, ದಯವಿಟ್ಟು ಹೋಗ್ಬೇಡಿ ಅಂತಾನು ಹೇಳ್ದೆ.
ಹೌದು ಹೌದು ಹೌದೌದು ಖಂಡಿತ.
ಕೈ ಕಾಲು ಹಿಡ್ದು ಕೇಳ್ಕೊಂಡೆ ಹೋಗ್ಬೇಡಿ ಅಂತ. ಅದಾದ್ಮೇಲೆ ಹೋದ್ರಿ.
ಅದಾದ್ಮೇಲೆ ಒಂದ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಸ್ ಚಾರ್ಜ್ ಕೊಟ್ಟು ಹೋಗ್ಬಿಟ್ಟು ಬಾರಪ್ಪ, ಸೌಖ್ಯವಾಗಿರು, ಮಗಳ ಮನೇಲಿ ಚೆನ್ನಾಗಿರು ಅಂತ ಮಂಜುಳಮ್ಮ ಮತ್ತೆ yogesh ಅವರು ಇಬ್ರು ಅರಿಸಿ ಕಳಿಸಿದ್ರು ಇಲ್ಲಿಂದ.
ಹ್ಮ್
ಅದನ್ನ ನಾನು ಇಲ್ಲ ಅಂತ ಹೇಳಂಗಿಲ್ಲ.
ಹಾ
ಹಂಗಾದ ಈ ವಿಧಿಯಾಟ ಏನ್ ಮಾಡಕ್ಕಾಗುತ್ತೆ, ಮುಂದೆ ಹಿಂಗಾಗುತ್ತೆ ಅಂತ ನಮಗೆ ಗೊತ್ತಿರ್ತದ?
ಹ್ಮ್
ನಾಳೆ ಆಕ್ಸಿಡೆಂಟ್ ಆಗುತ್ತೆ ಅಂತ ಗೊತ್ತಿದ್ರೆ ಗಾಡಿನೇ ಓಡಿಸ್ತಿರ್ಲಿಲ್ಲ. ಹಿಂಗೆ ಜೀವನ ಏನ್ ಮಾಡಕ್ಕಾಗುತ್ತೆ, ಹಿಂಗ ಏನೋ ಒಂದು ಆಗುತ್ತೆ ಅಂತ ಪ್ರಯತ್ನ ಪಡ್ತೀವಿ. ಪ್ರಯತ್ನ ಪಡೋದು ನಮ್ಮ ಇಚ್ಛೆ, ಆದ್ರೆ ಫಲಾಫಲ ಭಗವಂತಂದು. ಅದು ಏನ್ ವಿಧಿ ಇತ್ತೋ ಅದಾಗುತ್ತೆ ಅಷ್ಟೇ.
ಈಗ ಒಂದು ವರ್ಷಗಳು ಇಲ್ಲಿ ಇದ್ರಿ, ಕಲ್ತ್ಕೊಂಡು ಹೋಗಿದ್ದೇನು, ಕಳ್ಕೊಂಡಿದ್ದೇನು?
ಹೌದೌದು. ಕಲ್ತ್ಕೊಂಡೋಗಿದ್ದೆಲ್ಲ ಸಹಬಾಳ್ವೆ, ಕಳ್ಕೊಂಡಿದ್ದು ಬಾಂಧವ್ಯ.
ಎಲ್ಲಿ ಬಂದೇವ ಕಳ್ಕೊಂಡ್ರಿ?
ಬಾಂಧವ್ಯ ಅಂದ್ರೆ ನಮ್ಮ ನಮ್ದು ಅಂತ ಐತಲ್ಲ ಬಾಂಧವ್ಯ, ಅದ್ಯಾವುದು ಇಲ್ಲ ಅಂತ ಕೊನೆಗೆ ನಿರ್ದಾಕ್ಷಿಣ್ಯವಾಗಿ ಹೇಳ್ಬೇಕಾಗಿತ್ತು ಅನ್ನೋ ಪರಿಸ್ಥಿತಿ ಬಂತು.
ಹ್ಮ್ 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 ಹ್ಮ್
ಒಂದ್ ವರ್ಷ ಕುಡಿಯೋದು ಬಿಟ್ರೆ, ಎಣ್ಣೆ ಬಿಟ್ರೆ, ಬೀಡಿ ಬಿಟ್ರೆ ನಾನು ನೋಡ್ಕೊತೀನಿ, ಚೆನ್ನಾಗಿ ನೋಡ್ಕೊತೀನಿ ಅಂತಿದ್ರು. ಇಲ್ಲೆಲ್ಲ ಬಿಟ್ಟು ಒಂದ್ ವರ್ಷ ಇದ್ದು ಹೋಗಿದ್ರು ಆಗ ಅಂಥದ್ರಲ್ಲೂ ಬೇಡ ಅಂದಾಗ ನಾನು ಇನ್ನೇನ್ ಮಾಡಕ್ಕಾಗತ್ತೆ? ಇದು ವಿಧಿಯಾಟ ತಾನೇ, ಇದು ಬ್ರಹ್ಮಲಿಖಿತ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ.
ಹಾ ಹಾ ಇವಾಗ ಈ ವ್ಯಕ್ತಿ ಎಲ್ಲಿ ಸಿಕ್ಕಿದ್ರು ನೀವೇ ಕಷ್ಟದಲ್ಲಿದ್ದೀರಿ, ನೀವೇ ಅಲ್ಲಿ ಇಲ್ಲಿ ಭಿಕ್ಷೆ ಬೇಡ್ಕೊಂಡು, ನನಗ್ ಬಂದ ಮಾಹಿತಿ ಪ್ರಕಾರ ಮತ್ತೆ ನೀವು ಭಿಕ್ಷಾಟನೆ ಮಾಡ್ಕೊಂಡು ಅಲ್ಲಿ ಇಲ್ಲಿ ಕೊಟ್ಟಿದ್ದು ಇಸ್ಕೊಂಡು ಮತ್ತೆ ರೋಡಲ್ಲಿ ಮನೆ ಕಳೋದು, ಆಮೇಲೆ ನಿಮ್ ಗೆಟಪ್ ಹಿಂಗಿರ್ಲಿಲ್ಲ ಬಿಡಿ.
ಹೌದೌದು ಹೌದು ಹೌದು ಹೌದು
ಈಗ ಯಾಕಂದ್ರೆ ನಿಮ್ಮನ್ನ ಆತರ ನೋಡಕ್ ನಂಗೆ ಇಷ್ಟ ಆಗ್ಲಿಲ್ಲ.
ಖಂಡಿತ.
ನೀವ್ ಬಂದ ತಕ್ಷಣ ನಾನು ನಿಮ್ಮನ್ನ ಆತರ ನೋಡಕ್ ಇಷ್ಟ ಆಗ್ಲಿಲ್ಲ.
ಇನ್ನೊಂದು, ನಾನು ಬಂದ ತಕ್ಷಣ ಕಟಿಂಗ್ ಮಾಡಿಸ್ಕೊ, ಸೇವಿಂಗ್ ಮಾಡಿಸ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಬೇರೆ ಬಟ್ಟೆ ತೊಡಿಸಿ, ಇಂಥ ವ್ಯಕ್ತಿ ಎಲ್ರಿ ಸಿಗ್ತಾರೆ, ಯಾರಿಗೆ ಸಿಗ್ತಾರ್ರಿ ಜೀವನದಲ್ಲಿ? ಇಂಥ ನಾನು ನೇಪಾಳ, ವಾರಣಾಸಿ, ಕಾಶಿ, ಈ ಗೋಕರ್ಣ ಎಲ್ಲ ಸುತ್ತಿದ್ದೀನಿ. ಇಂಥ ಜಾಗ ಸುತ್ತಿಲ್ಲ ಅಂತ ಅಲ್ಲ, ಬೀರೇಂದ್ರ ಸಾಯೋದಕ್ಕೆ ಮುಂಚೆ ನೇಪಾಳಕ್ಕೂ ಹೋಗಿ ಬಂದಿದ್ದೀನಿ. ಆದ್ರೆ ಇಂಥ ವ್ಯಕ್ತಿ ಎಲ್ಲೂ ನೋಡಿಲ್ಲ, ಇಂಥ ವ್ಯಕ್ತಿ ಸಿಗೋದೂ ಇಲ್ಲ. ಅಪರೂಪವಾದ ವ್ಯಕ್ತಿ, ಅಪರೂಪದ ರತ್ನ ಅಂತ ನಾನು ಹೇಳಬಲ್ಲೆ.
ಅಯ್ಯಯ್ಯೋ, ಅಷ್ಟೊಂದೆಲ್ಲ ಏನ್ ಬೇಡ. ಯಾಕೆ ಅಂತ ಹೇಳಿದ್ರೆ ನಾನು ನನ್ನ ಕೈಲಿ
ಧನ್ಯವಾದಗಳು. ತುಂಬ ಪೂರಕವಾಗಿ ದಾನ ಮಾಡ್ತಿದ್ದಾರೆ ಅಣ್ಣ. ಅಣ್ಣರಿಗೆ ಸಹಾಯ ತಕ್ಕ ರೂಢಿಯಾಗಿರ್ತೀವಿ ನಾವು. ಅಣ್ಣ ತುಂಬ ಒಳ್ಳೆಯ ವ್ಯಕ್ತಿಯಾದ ಹೃದಯವಂತರು. ಇವತ್ತು ಇತ್ತಿನ ಜನತೆಗೆ ಇಷ್ಟೇ ಜನತೆಗೆ ಕಾಪಾಡ್ಕೊಂಡು ಸುಖವಾಗಿ ನೋಡ್ಕೊಂಡು ಅವ್ರಿಗೆ ಅನ್ನ ದಾನ ಮಾಡ್ಕೊಂಡು ಸುಖವಾಗಿ ನೋಡ್ತಾರೆ ಎಲ್ಲರೂ. ಅವ್ರಿಗೆ ಏನೇ ಮೆಡಿಕಲ್ ಆಗಲಿ ಏನೇ ಆಗಲಿ ಒಂದು ಹಾಸ್ಪಿಟ್ಲ್ ಆಗಲಿ ಯಾರು ಏನು ಮಾಡ್ತಿಲ್ಲ ಅಮ್ಮಂಗಿಲ್ಲ, ಎಲ್ಲ ಅಣ್ಣ ದಾನ ಮಾಡ್ಕೊಂಡು ನೋಡ್ತಿದ್ದಾರೆ.
ಯಾಕೆ ಹೇಳ್ತೀಯಣ್ಣ, ಮೂವತ್ತು ವರ್ಷ ನಿನಗೆ, ನೀನೇ ನೂರು ಜನಕ್ಕೆ ಅನ್ನ ಕೊಡ್ಬೋದು. ಕೊಡ್ಬೋದಾ ಇಲ್ಲ? ನಿನ್ ಕೈಲಿ ಆಗತ್ತೆ ಇಲ್ಲಪ್ಪ ಹೇಳಪ್ಪ? ನೂರು ಜನಕ್ಕೆ ಅನ್ನ ಕೊಡ್ಬೋದು ಮನ್ಸು ಮಾಡಿದ್ರೆ.
ಆಗುತ್ತೆ ಸರ್, ಕೊಡ್ಬೋದಣ್ಣ, ಕೊಡ್ಬೋದು.
ನೀನೇ ಇವತ್ತು ಬಂದು ಒಂದು ಅನಾಥಾಶ್ರಮದಲ್ಲಿ ಸೇರ್ಕತಿ ಅಂದ್ರೆ ಏನಂತ ಹೇಳ್ಬೇಕು ನಿನ್ನ ಒಂದು ಪರಿಸ್ಥಿತಿಗೆ? ಕಾಲ್ ನೋವು ಅಂತ ಹೇಳ್ದಲ್ಲಪ್ಪ, ಕಾಲ್ ನೋವು ಅಂತ ಹೇಳ್ದೆ ಅಲ್ವಾ? ಮನ್ಸಿಗೆ ನೋವಾಯ್ತೈತಾನೆ ಇಲ್ಲಿ ಬಂದು ಸೇರ್ಕೊಳಕ್ಕೆ. ಬಟ್ ನಿನ್ನ ಇರಕ್ ನಿನ್ನ ತಾಯಿ ಒಂಬತ್ತು ತಿಂಗಳು ಎಷ್ಟು ಕಷ್ಟಪಟ್ಟಿರ್ಬೇಕು, ನಿನ್ನ ಇರಕ್ ಅವ್ರು ಎಷ್ಟು ನೋವು ಬಾಧೆ ತಿಂದಿರ್ಬೇಕು. ತಿಂದಿಲ್ವಾ?
ಇನ್ನು
ಮತ್ತೆ ಅವ್ರಿಗೊಂದು ತುತ್ತು ಅನ್ನ ಹಾಕ್ದಲ್ಲಿ ನೀನ್ ಬಂದು ಎಲ್ಲೋ ಲೋಲ್ ಮಾಡಿ ಕುಡ್ದು ತಿಂದು ಎಲ್ಲೋ ಬಿದ್ದಿ ಮಲಗಿ ಬಂದು ಯಾವ್ದೋ ಒಂದು ಅನಾಥಾಶ್ರಮದಲ್ಲಿ ಊಟ ಕೊಡ್ತಾರೆ ಅಂತ ಸೇರ್ಕೊಬಿಟ್ರೆ ಅದಕ್ಕೆ ಅರ್ಥ ಆಯ್ತಾ? ಅರ್ಥ ಆಯ್ತೇನಣ್ಣ? ನೀನ್ ಭಿಕ್ಷೆ ಈಗ ನೋಡು, ನಿನ್ ಕಾಲು ಸರಿ ಇಲ್ಲ ಒಪ್ಕೋತೀನಿ, ನೀನ್ ಚೆನ್ನಾಗಿದ್ದಾಗ ಒಳ್ಳೆ ಮನುಷ್ಯ ಆಗ್ಬೋದಿತ್ತಲ್ಲ. ಕುಡ್ತದಿಂದ ಏನ್ ಕಲ್ತಪ್ಪ ನೀನು? ಏನ್ ಪಡ್ಕೊಂಡಿದ್ ಹೇಳು? ನೀನ್ ಕುಡಿತಾ ಇದ್ದಲ್ಲಣ್ಣ, ನೀನ್ ದುಡ್ದಿದ್ ದುಡ್ಡೇ ನೀನ್ ಕುಡ್ದಿದ್ಯಾ? ನಮ್ ದುಡ್ಡೇನ್ ಕೊಟ್ಟಿಲ್ಲ ನಿನ್ಗೆ, ನಾವೇ ನಿನಗೆ ಬಂದು ಕೊಡ್ಸಿಲ್ಲ. ಆದ್ರೂ ನಂದೊಂದು ಕುತೂಹಲದ ಪ್ರಶ್ನೆ, ಕುಡ್ತದಿಂದ ನಿನ್ಗೇನ್ ಸಿಕ್ತು ಅಂತ ಕೇಳ್ತಾ ಇದೀನಿ. ಹಾ, ಎಷ್ಟು ಜನ ನಿನ್ನಂಗಿರೋರು ಹಾಳಾಗ್ತಿದಾರೆ ಗೊತ್ತಾ? ಹಾ, ಅವ್ರಿಗೆಲ್ಲ ಏನ್ ಹೇಳ್ತೀಯ ಹೇಳಣ್ಣ, ಏನ್ ಹೇಳ್ತೀಯ? ನೀನ್ ಕುಡ್ತದಿಂದ ಏನ್ ಕಳ್ಕೊಂಡಿದ್ಯಾ ಅದನ್ನ ಹೇಳು.
ಎಲ್ಲರೂ ಕುಡಿಬೇಡಪ್ಪ, ಯುವಕರು ಚೆನ್ನಾಗಿರ್ರಿ, ಬೆಳೀರಿ. ಯುವಕರು ಯುವಕರಿಂದಲೇ ಹಿಂಗೆ ಆಗ್ತಿರೋದಲ್ಲ, ಯುವಕರು ಚೆನ್ನಾಗಿರಪ್ಪ.
ಅಣ್ಣ. ಇವ್ರು ಎಲ್ಲಿ ಇದ್ರು ಭಿಕ್ಷಾಟನೆ.
ಇವರು ರಾಜ್ಕುಮಾರ್ ಸಂಬಂಧಿತ ಭಿಕ್ಷೆ ಬಿಡ್ತಾ ಇದ್ರು. ಇವ್ರಿಗೆ ಫೋನ್ ಪೇ ಫೋನ್ ಪೇ ಅಂದು ಇವ್ರ ವ್ಯಕ್ತಿ ನೋಡಿ, ವಯಸ್ಸು ನೋಡಿ ಇವ್ರಿಗೆ ಒಂದ್ ರೂಪಾಯಿನೂ ಕಾಸು ಕೊಡ್ತಾ ಇರ್ಲಿಲ್ಲ. ಆ ಕಾರಣದಿಂದ ಇವ್ನು ನನ್ನ ಹತ್ರ ಬಂದು ಬೇಡಕ್ ಶುರು ಮಾಡ್ದ. ಅಣ್ಣ ನನ್ಗೆ ಊಟ ಇಲ್ಲ ಅಣ್ಣ, ಕಾಸಿಲ್ಲ ಅಣ್ಣ ಅಂತ ನನ್ನನ್ನೇ ಇವನು ಕೇಳಕ್ ಶುರು ಮಾಡ್ದ. ಆಮೇಲೆ ಏನ್ ಮಾಡಿದೆ, ಬೇಡ ಈ ಜೀವನ ಬೇಡ, ನಾನೊಂದು ashrama ಐತೆ ಕರ್ಕೊಂಡೋಗ್ತೀನಿ ಬಾ, ನಾನು ಒಂದು ವರ್ಷ ಆಶ್ರಮದಲ್ಲಿದ್ದೆ ಅಂತ ಅಂದ್ಬಿಟ್ಟು ಈ ಆಶ್ರಮಕ್ಕೆ ಬರ್ಬೇಕು ಅಂದ್ಬಿಟ್ಟು ನಿನ್ನೆ ಲೆಟರ್ ಮಾಡ್ಸಕ್ ಹೋದ. ಆ ಪೊಲೀಸ್ನವರು ನಿನ್ನೆ ಲೆಟರ್ ಕೊಡೋದು ಬದಲಿಗೆ ನೀನು ಆಟೋ ತಾಂಬ ಕಳಿಸ್ತೀನಿ ಅಂದ್ರು. ಆಮೇಲೆ ಆಟೋ ರಾತ್ರಿ ಹತ್ತು ಗಂಟೆಯಲ್ಲಿ ಎಲ್ಲಿಂದ ತರನ, ಇವನ್ ಕಾಲ್ ನೋವು ಅಂತ ಇವನ್ ಹಿಂಸೆ ತೆಗಿತಾ ಇದ್ದಾನೆ, ನನಗೆ ಒಳ್ಳೆ ಹಿಂಸೆ ಆಯ್ತಲ್ಲ ಅಂತ ಅಂದ್ಬಿಟ್ಟು ತಿರ್ಗಾ ಬೆಳಗ್ಗೆ ಲೆಟರ್ ತಗೊಂಡೋಗೋಣ ಅಂತ ಬೆಳಗ್ಗೆ ಎರಡು ಗಂಟೆ ತನಕ ಕಾದಿದ್ದು ಬೆಳಗ್ಗೆ ಲೆಟರ್ ಮಾಡಿ ಹಂಗೂ ಲಗ್ಗೆರೆ ಆಶ್ರಮಕ್ಕೆ ನಮ್ಮ ಗಾಡಿಲೇ ಕಳಿಸ್ತೀವಿ ಅಂತ ಅವರು ಉಡಾಫೆ ಮಾತಾಡಿದ್ರು ಪೊಲೀಸ್ನವರು. ಆದ್ರೂ ನನಗೆ ಅದ್ರ ಮುಖ್ಯ ಅಲ್ಲ, ಆದ್ರೆ ನನ್ನ ಕೆಲಸ ಆಗ್ಬೇಕು, ಈ ವ್ಯಕ್ತಿ ಸೇವೆ ಆಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನೇನ್ ಮಾಡಿದೆ, ಇಲ್ಲ janasnehi ಆಶ್ರಮಕ್ಕೆ ಲೆಟರ್ ಬರೀರಿ, janasnehi ಆಶ್ರಮಕ್ಕೆ ಲೆಟರ್ ಬರೆದು ಲೆಟರ್ ಕೊಡಿ, ಅಲ್ಲಿ ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಅಂದ್ಬಿಟ್ಟು ಆ ಲೆಟರ್ ಬರ್ಸ್ಕೊಂಡು ಇವತ್ತ ಮೂರು ಗಂಟೆನಲ್ಲಿ ಇವನ್ನ ಇಷ್ಟ ತನಕ ಮೂರು ಗಂಟೆಯಲ್ಲಿ ಇವನ್ನ ಇಲ್ಲಿಗೆ ಕರ್ಕೊಂಬರಕ್ಕೆ ಒಂದು ಆಟೋದಲ್ಲಿ ಕರ್ಕೊಂಬಂದು ಆಟೋ ಬಾಡಿಗೆ ಕೂಡ ಅಣ್ಣವರೇ ಕೊಟ್ಟಿದ್ದಾರೆ. ಇವನ ಹತ್ರ ದುಡ್ಡು ಇಲ್ಲ, ನನ್ನ ಹತ್ರನೂ ಇಲ್ಲ, ಎಲ್ಲ ಅವನ ಆಟೋದಲ್ಲಿ ಕಾಸೆಲ್ಲ ಕೊಟ್ಟಿದ್ದು ಅವರೇನೆ. ಹಂಗಾಗಿ ಇವನ್ನ ಕರ್ಕೊಂಬಂದು ಸೇವೆ ಮಾಡಬೇಕು ಅನ್ನೋ ಒಂದು ನನ್ನ ಒಂದು ಧಾರ್ಮಿಕತೆ ಇದು. ನಾನು ವಯಸ್ಸಾದನು ಎಲ್ಲೋ ಒಂದು ಜಾಗದಲ್ಲಿ ನಡೆದು ಬಿಡ್ತದೆ, ಆದ್ರೆ ಇವನು ವಯಸ್ಸಿನ ಹುಡುಗ ಹಿಂಗ ಆಯ್ತಲ್ಲ, ಇವ್ ಜ janasnehi ಆಶ್ರಮಕ್ಕೆ ಹೋದ್ರೆ ಇವನೊಂದು ಸೇವ್ ಆಯ್ತಾನೆ, ಒಬ್ಬ ವ್ಯಕ್ತಿ ಆಯ್ತಾನೆ. ಒಬ್ಬ ವ್ಯಕ್ತಿನ ನಿರ್ಮಾಣ ಮಾಡೋದು ಮುಖ್ಯ, ವ್ಯಕ್ತಿ ಹುಟ್ಟೋದು ಮುಖ್ಯ ಅಲ್ಲ, ವ್ಯಕ್ತಿನ ನಿರ್ಮಾಣ ಮಾಡೋದೇ ಒಂದು ಒಂಥರ ಅಂಬೇಡ್ಕರ್ ಸಾಧನೆ ಇದ್ದಂಗೆ ಅಂತ ಈ ವ್ಯಕ್ತಿನ ಇಲ್ಲಿ ಕರ್ಕೊಂಬಂದ್ರೆ ಈ ವ್ಯಕ್ತಿಯಿಂದ janasnehi ಆಶ್ರಮದಲ್ಲಿ yogesh ಅಣ್ಣವರಿಂದ ಇವನೊಬ್ಬ ವ್ಯಕ್ತಿ ಆಗ್ತಾನೆ ಅನ್ನೋ ಒಂದು ಭರವಸೆ ಇಟ್ಟು ಇಲ್ಲಿ ಕರ್ಕೊಂಬಂದಿದ್ದೀನಿ.
ಖಂಡಿತ ಖಂಡಿತ ಅಣ್ಣ, ಧನ್ಯವಾದಗಳು ನಿಮ್ಮ ಪ್ರೀತಿ ವಾತ್ಸಲ್ಯಕ್ಕೆ. ನನ್ನ ಕೈಲಾಗಿದ್ದ ಸೇವೆ ಅಂತೂ ನಾನು ಮಾಡ್ತೀನಿ. ಬಟ್ ಉಡಾಫೆ ಮಾಡ್ಕೊಂಡು ಇಲ್ಲಿಂದ ಮತ್ತೆ ಹೋದ್ರೆ ನಾನೇನು ಮಾಡೋಕ್ಕಾಗಲ್ಲ. ಈಗ ನೋಡ, ಯಪ್ಪ ಹೋದ ಇಲ್ಲಿಂದ, ಒಂದು ವರ್ಷ ಇಲ್ಲಿದ್ದು ಹೋದ. ಕೊನೆಗ ಯಪ್ಪಂಗ್ ಮತ್ತೆ ನಾನು ಅನ್ಕೊಂಡೆ ಹೋದ್ಮೇಲೆ ಚೆನ್ನಾಗವ್ರೇನೋ ಜೋರಾಗವ್ರೆ ಅಂತ. ಆ ಯಪ್ಪ ಬಂದಾಗ ನನ್ನ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು. ಇಲ್ಲಿ ಕೆನ್ನೆ ಎಲ್ಲ ದಪ್ಪ ಆಗಿದ್ದು, ಚೆನ್ನಾಗಿದ್ರು, ಗುಂಡ್ ಗುಂಡ್ಗಾಗಿದ್ರು. ಇಲ್ಲಿಂದ ಹೆಂಗಿದ್ರಪ್ಪ ಬಂದಾಗ ನೋಡ್ದ ನನಗೆ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು ನಿಮ್ಮ ಅವಸ್ಥೆ ನೋಡಿ. ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ನೀವು ಕಟಿಂಗ್ ಮಾಡಿಸಿ ಸ್ನಾನ ಮಾಡಿಸಿ ಅಂತ ನಾನು ನಿಮ್ಗೆ ಹೇಳಿದ್ದು. ಯಾಕೆ ಅಂದ್ರೆ ಇಲ್ಲಿಂದ ಹೋಗಿದ್ದೀರಾ ಅಂದ್ರೆ ನೀವ್ ಹೆಂಗ್ ಹೋದ್ರು ಮತ್ತೆ ಬರುವಾಗ ಹಂಗೆ ನೋಡಕ್ ನಾ ಇಷ್ಟಪಡ್ತೀನಿ. ಅರ್ಥ ಆಯ್ತಾ?
ತುಂಬ ಧನ್ಯವಾದಗಳು ಅಣ್ಣ.
ಇರ್ಲಿ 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 ಅಲ್ಲಲ್ಲ, ಈ ಪಶ್ಚಾತ್ತಾಪ ಅಣ್ಣ, ಈ ಪಶ್ಚಾತ್ತಾಪ ಇವಾಗ ಬಂದು ಪ್ರಯೋಜನ ಇಲ್ಲ.
ನಿಮ್ಮ ಇಷ್ಟೆಲ್ಲ ಜನಕ್ಕೆ ಒಳ್ಳೇದಾಗಲಿ, ಇನ್ನ ಪಕ್ಷದ ಇರಲಿ.
ಇಂಥ ಪಶ್ಚಾತ್ತಾಪ ನಿನ್ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ನಡ್ಕೋಯ್ತಿಯಲ್ಲ
ಇದನ್ನ ಇದನ್ನ ಮುಂದಕ್ಕೆ ನೀನು ಮುಂದೆ ನಡ್ಕೊಂಡು ಹೋಗೋದರಲ್ಲಿದೆ. ನಾನು ಕರ್ಕೊಂಡ್ಬಂದಿದ್ದು ದೊಡ್ಡ ಹೆಚ್ಚಿಗೆ ಇಲ್ಲ.
ನೋಡು. ಭಗವಂತ ಎಲ್ರಿಗೂ ಒಂದ್ ಅವಕಾಶ ಕೊಡ್ತಾನಣ್ಣ, ನಿನಗೂ ಒಂದ್ ಅವಕಾಶ ಕೊಟ್ಟು ಇಲ್ಲಿ ಕರ್ಸ್ಕೊಂಡವನೆ. ಇಲ್ಲೂ ನೀನೇನಾರ ಉಗಿದು ತೂ ಅಂತ ಆಚೆ ಹೋದೆ ಅಂತ ಇಟ್ಕ, ಬೀದಿ ವೆಣಾಗೋಯ್ತೀಯ, ಬೀದಿ ಪಾಲಾಗೋಯ್ತೀಯ.
ಭಗವಂತ ನನ್ನ ರೂಪದಲ್ಲಿ ನಿನ್ನನ್ನ ಇಲ್ಲಿ ಕರ್ಕೊಂಬಂದಿದ್ದಾನೆ. ನೀನು ಮುಂದೆ ಒಂದು ವ್ಯಕ್ತಿಯಾಗಿ ಬದುಕು.
ನಾ ಹಸ ಮೇಯಿಸ್ತೀನಿ, ಹಾಲು ಕರಿತೀನಿ, ಎಲ್ಲ ಮಾಡ್ತೀನಿ ಅಣ್ಣ. ನಾನು
ಆಯ್ತಣ್ಣ, ಈಗ ನೋಡ ನೀನ್ ಎಷ್ಟು ಹಾಲ್ ಕರಿತೀಯ ಅಂತ ಗೊತ್ತಾಗ್ತದ ಇಲ್ಲಿ.
ಕರಿತೀನಿ, ಎಲ್ಲ ಮಾಡ್ತೀನಿ ಡೈಲಿ.
ನೋಡು, ಅದನ್ನು ನೋಡ್ತೀನಿ. ಇವಾಗ ನಾನು ಬಂದಾಗ ತುಂಬಾ ಜನ ನೋಡ್ಬಿಟ್ಟಿದೀನಿ. ಬಂದಾಗ ಹೆಂಗಿರ್ತಾರೆ, ಆಮೇಲೆ ಹೆಂಗಾಗ್ತಾರೆ, ಆಮೇಲೆ ಹೆಂಗಾಗ್ತಾರೆ, ಆಮೇಲೆ ಹೆಂಗ್ ಜೂಟ್ ಹೇಳ್ತಾರೆ ಯಪ್ಪನ್ ತರ, ಅದನ್ನು
ಇಲ್ಲ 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 ಇಲ್ಲ
ಆಮೇಲೆ ರೋ ಆಮೇಲೆ ರೋಪ್ ಹಾಕೋದು ಏನೇನೋ ಆಯ್ತದೆ ಇಲ್ಲೆಲ್ಲ ನಾನು ನೋಡಿರೋದು ವಿಚಾರಗಳು.
ನೋಡ್ಬಿಟ್ಟಿದೀನಿ ನಾನು. ಹ್ಮ್ ಹ್ಮ್ ಈ ಅಪ್ಪನು ರೋಪ ಹಾಕ್ಬಿಟ್ಟೆ ಹೋಗಿದ್ದು.
ಏ ರೋಪ್ ಹಾಕಿ ಹೋಗಿಲ್ಲ, ವಿಧೇಯತೆ ವಿಧೇಯತೆಯಿಂದ ಹೋಗಿದ್ದೀನಿ ನಾನು.
ಹ್ಮ್ ಆಯ್ತು, ಒಳ್ಳೇದಾಗ್ಲಿ. ಆ ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡಿ. ನಿಮ್ ಹೆಸರೇನಂದ್ರಿ?
ರಮೇಶ್.
ಇವ್ರ ಹೆಸರು ರಮೇಶ್ ಅಂತ ಹೇಳ್ತಾರೆ. ಇವರು ಬಸ್ ಸ್ಟಾಪ್ ಹತ್ರ ಭಿಕ್ಷಾಟನೆ ಮಾಡ್ತಾ ಇದ್ರಂತೆ. ಸೊ ಕಂಪ್ಲೀಟ್ ಆಗಿ ಕಾಲ್ ನೋಡ್ಕೋಬಹುದು ನೀವು. ಕಂಪ್ಲೀಟ್ ಹತ್ರ ತೋರ್ಸಪ್ಪ. ಕಂಪ್ಲೀಟ್ ಆಗಿ ಕಾಲೆಲ್ಲ ಕಂಪ್ಲೀಟ್ ಆಗಿ ಏಟಾಗಿ ಡ್ಯಾಮೇಜ್ ಆಗಿದೆ.
ಇವ್ರನ್ನ ಇವಾಗ ಸುರಕ್ಷಿತವಾಗಿ janasnehi ಆಶ್ರಮಕ್ಕೆ ನಮ್ಮ ತ್ಯಾಗರಾಜಣ್ಣವ್ರು ಕರ್ಕೊಂಬಂದಿರೋದ್ರಿಂದ ಆಶ್ರಯ ಕೊಟ್ಟಿದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಈ ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಆಮೇಲೆ ಜೊತೆಗೆ ದುರ್ಚಟಗಳಿಗೆ ದಾಸರಾಗಿದ್ರೆ ದಯವಿಟ್ಟು ಬಿಡಿ. ಸಾಧ್ಯವಾಗಿ ಬಿಡೋಕ್ಕಾಗ್ತಾ ಇಲ್ಲ ಅಂದ್ರೆ ಕಮ್ಮಿ ಕಮ್ಮಿನಾದ್ರೂ ಮಾಡಿ. ಕನಿಷ್ಠ ಪಕ್ಷ ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ನಿಮ್ಮ ಆರೋಗ್ಯನ ಹಾಳು ಮಾಡ್ಕೊಂಡು ನಿಮ್ಮ ಜೀವನ ಹಾಳು ಮಾಡ್ಕೊಂಡ್ರೆ ಕೊನೆಗೆ ಇದೇ ಗತಿ ಬರುತ್ತೆ. ಸೊ ಯಾರಿಗೂ ಬರೋದು ಬೇಡ, ಕನ್ನಡಿಗರೆಲ್ಲ ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೇಶ್ವರ ಸ್ವಾಮಿ ಎಲ್ರಿಗೂ ಒಳ್ಳೇದ್ ಮಾಡಲಿ. ನಮಸ್ಕಾರ.